ಮೋಸ ಹೋಗೋವರೆಗೂ ಎಲ್ಲಿವರೆಗೆ ಇರ್ತಾರೋ, ಮೋಸ ಮಾಡೋರು ಕೂಡ ಅಲ್ಲಿವರೆಗೆ ಇರ್ತಾರೆ ಅನ್ನುವಂಥ ಗಾದೆ ಸುಳ್ಳಲ್ಲ. ಸರ್ಕಾರಿ ಕೆಲಸ ಕೊಡಿಸೋದಾಗಿ ಹೇಳಿ ಹಣ ಪಡೆದು ಇಲ್ಲೊಬ್ಬ ಭೂಪ ನೂರಾರು ಜನರಿಗೆ ಮಕ್ಮಲ್ ಟೋಪಿ ಹಾಕಿದ್ದಾನೆ.
ಸರ್ಕಾರಿ ನೌಕರಿ ಆಸೆ ತೋರಿಸಿ ಮಕ್ಮಲ್ ಟೋಪಿ, ಲಕ್ಷ ಲಕ್ಷ ಹಣ ಕಳೆದುಕೊಂಡು ಕಣ್ಣೀರಿಟ್ಟ ಜನ. ಹೀಗೆ ದಾಖಲಾತಿ ಹಿಡಿದುಕೊಂಡು ಓಡಾಡ್ತಿರೋ ಜನ, ರಾಶಿ ರಾಶಿ ದಾಖಲೆ ತೋರಿಸಿ ನಮಗೆ ಮೋಸ ಆಗಿದೆ ಅಂತ ಅಳಲು ತೋಡಿಕೊಳ್ತಿರೋ ಮಹಿಳೆಯರು, ನಮಗೆ ನ್ಯಾಯ ಕೊಡಿಸಿ ಅಂತ ಬೇಡಿಕೊಳ್ತಿರುವ ನೊಂದವರು. ಸರ್ಕಾರಿ ಕೆಲಸ ಕೊಡ್ತೀವಿ ಅಂತ Vijayanagara ದ ನಾನಾ ಕಡೆ ಲಕ್ಷ ಲಕ್ಷ ಹಣ ಪಡೆದು ವಂಚಕರು ಪರಾರಿಯಾಗಿರೋ ಘಟನೆ ನಡೆದಿದೆ. ನಿಗಮ ಮಂಡಳಿಗಳಲ್ಲಿ ವೈಯಕ್ತಿಕ ಸಾಲ, ಕುರಿ ಮೇಕೆ ಸಾಲ ಕೊಡಿಸೋದಾಗಿ ವಂಚನೆ ಮಾಡಿರೋ Chitradurga ಮೂಲದ ಕುಮಾರಸ್ವಾಮಿ ಎಂಬತ್ತ ನಿಗಮ ಮಂಡಳಿಗಳಲ್ಲಿ ವೈಯಕ್ತಿಕ ಸಾಲ, ಕುರಿ ಮೇಕೆ ಸಾಲ ಕೊಡಿಸೋದಾಗಿ ವಂಚನೆ ಮಾಡಿದ್ದಾನೆ. ಜನರನ್ನ ನಂಬಿಸಿ ಮಕ್ಮಲ್ ಟೋಪಿ ಹಾಕಿದ್ದಾನೆ.
ನಮ್ಮ ಅಪ್ಪಾಜಿಯವರು 4 ವರ್ಷದೊಳಗ ದುರ್ಗದಲ್ಲಿ Vijayanagara ದಾಗ Sanjay Reddy office AWPL company, Kumaraswamy ಆ ಕಂಪ್ನಿಯಾಗ ಇದ್ದ. ನಮ್ಮ ಅಪ್ಪಾಜಿ ನಮ್ಮ ಅಕ್ಕ ಕಂಪ್ನಿಯಾಗ ಇದ್ರು. ಆಮೇಲೆ ಕಡೆ ನನ್ನ ಐಡಿ ಮಾಡಿ ಆ ಕಂಪ್ನಿಗೆ ಸೇರಿದ್ರು. ಆ ಕಂಪ್ನಿಯಾಗ ಒಂದು ಸ್ವಲ್ಪ ಹೆಚ್ಚು 100 ಮಂದಿ ಇದ್ರು. Government Job ಕೆಲಸ ಕೊಡಿಸ್ತೀನಿ, ಹೈನುಗಾರಿಕೆ, ಪಶುಸಂಘ, ನಿಗಮ ಮಂಡಳಿ, ಕೆಬಿ ಕೆಲಸ ಕೊಡಿಸ್ತೀನಿ, ನೆರಳು ಪಡೆದೆ 1 ಎಕರೆಗೆ 40 ಲಕ್ಷ, ಅರ್ಧ ಎಕರೆ 20 ಲಕ್ಷ ನಮ್ಮ ಅಪ್ಪಾಜಿಗೆ ಹೇಳಿದ ಹೊರಗಡೆ ಬಂದು.
ಕಳೆದ ಬಿಜೆಪಿ ಅವಧಿಯಲ್ಲಿನ ಮುಖ್ಯಮಂತ್ರಿ ಸಚಿವಾಲಯದ ಲೆಟರ್ ಪ್ಯಾಡ್ ಬಳಕೆ ಮಾಡಿ ನಕಲಿ ಸಹಿ ಮಾಡಿ Vijayanagara ಜಿಲ್ಲೆಯೊಂದರಲ್ಲೇ 200ರಿಂದ 250 ಜನರನ್ನ ವಂಚಿಸಿದ್ದಾನೆ ಈ ಭೂಪ ಕುಮಾರಸ್ವಾಮಿ.
ನಮ್ದು ಒಂದು ಪುಟ್ಟ ಹಳ್ಳಿ ಸರ್. ನಮ್ಮ ಹಳ್ಳಿ ಬಂದು ಮೀಟಿಂಗ್ ಮಾಡಿದ್ರು. ಈ ತರ ಲೋನ್ ಕೊಡಿಸ್ತೀನಿ, ಈ ತರ ಜನರು ಕೂಡ ಈ ತರ ಅಮೌಂಟ್ ಇಸ್ಕೊಡ್ರಿ, ಈ ತರ ಡಾಕ್ಯುಮೆಂಟ್ಸ್ ಕೊಡ್ರಿ ಅಂದ್ರು. ನಾವು ಒಂದು 60 ಜನನ ಇಸ್ಕೊಟ್ಟಿವಿ ಸರ್. 4 ಲಕ್ಷ ರೂಪಾಯಿ ರೊಕ್ಕ ಇಸ್ಕೊಟ್ಟಿದೀನಿ. 3 ವರ್ಷ ಆಯ್ತು. ನನಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ.
ವಂಚಕನ ಬಣ್ಣದ ಮಾತಿಗೆ ಅಲ್ಲಾ ಬಕ್ಷಿ ಎಂಬಾತ 21 ಲಕ್ಷ, ಬಸವರಾಜ್ ಎಂಬಾತ 4 ಲಕ್ಷ ನೀಡಿದ್ದಾರೆ. ಇನ್ನು ನಮ್ಮಂತೆ ಬಹಳ ಜನ ಹಣ ನೀಡಿ ಮೋಸ ಹೋಗಿದ್ದಾರೆ ಅಂತ ಗೋಳಾಡಿದ್ದಾರೆ. ಪೊಲೀಸರು ಶೀಘ್ರದಲ್ಲೇ ವಂಚಕನನ್ನ ಅರೆಸ್ಟ್ ಮಾಡಿ ನೊಂದವರಿಗೆ ನ್ಯಾಯ ಕೊಡಿಸಬೇಕಿದೆ. K Suresh Chauhan, Republic Kannada, Vijayanagara.
ಮೋಸ ಹೋಗೋವರೆಗೂ ಎಲ್ಲಿವರೆಗೆ ಇರ್ತಾರೋ, ಮೋಸ ಮಾಡೋರು ಕೂಡ ಅಲ್ಲಿವರೆಗೆ ಇರ್ತಾರೆ ಅನ್ನುವಂಥ ಗಾದೆ ಸುಳ್ಳಲ್ಲ. ಸರ್ಕಾರಿ ಕೆಲಸ ಕೊಡಿಸೋದಾಗಿ ಹೇಳಿ ಹಣ ಪಡೆದು ಇಲ್ಲೊಬ್ಬ ಭೂಪ ನೂರಾರು ಜನರಿಗೆ ಮಕ್ಮಲ್ ಟೋಪಿ ಹಾಕಿದ್ದಾನೆ.
ಸರ್ಕಾರಿ ನೌಕರಿ ಆಸೆ ತೋರಿಸಿ ಮಕ್ಮಲ್ ಟೋಪಿ, ಲಕ್ಷ ಲಕ್ಷ ಹಣ ಕಳೆದುಕೊಂಡು ಕಣ್ಣೀರಿಟ್ಟ ಜನ. ಹೀಗೆ ದಾಖಲಾತಿ ಹಿಡಿದುಕೊಂಡು ಓಡಾಡ್ತಿರೋ ಜನ, ರಾಶಿ ರಾಶಿ ದಾಖಲೆ ತೋರಿಸಿ ನಮಗೆ ಮೋಸ ಆಗಿದೆ ಅಂತ ಅಳಲು ತೋಡಿಕೊಳ್ತಿರೋ ಮಹಿಳೆಯರು, ನಮಗೆ ನ್ಯಾಯ ಕೊಡಿಸಿ ಅಂತ ಬೇಡಿಕೊಳ್ತಿರುವ ನೊಂದವರು.
ಸರ್ಕಾರಿ ಕೆಲಸ ಕೊಡ್ತೀವಿ ಅಂತ Vijayanagara ದ ನಾನಾ ಕಡೆ ಲಕ್ಷ ಲಕ್ಷ ಹಣ ಪಡೆದು ವಂಚಕರು ಪರಾರಿಯಾಗಿರೋ ಘಟನೆ ನಡೆದಿದೆ. ನಿಗಮ ಮಂಡಳಿಗಳಲ್ಲಿ ವೈಯಕ್ತಿಕ ಸಾಲ, ಕುರಿ ಮೇಕೆ ಸಾಲ ಕೊಡಿಸೋದಾಗಿ ವಂಚನೆ ಮಾಡಿರೋ Chitradurga ಮೂಲದ ಕುಮಾರಸ್ವಾಮಿ ಎಂಬತ್ತ ನಿಗಮ ಮಂಡಳಿಗಳಲ್ಲಿ ವೈಯಕ್ತಿಕ ಸಾಲ, ಕುರಿ ಮೇಕೆ ಸಾಲ ಕೊಡಿಸೋದಾಗಿ ವಂಚನೆ ಮಾಡಿದ್ದಾನೆ. ಜನರನ್ನ ನಂಬಿಸಿ ಮಕ್ಮಲ್ ಟೋಪಿ ಹಾಕಿದ್ದಾನೆ.
ನಮ್ಮ ಅಪ್ಪಾಜಿಯವರು 4 ವರ್ಷದೊಳಗ ದುರ್ಗದಲ್ಲಿ Vijayanagara ದಾಗ Sanjay Reddy office AWPL company Kumaraswamy ಆ ಕಂಪ್ನಿಯಾಗ ಇದ್ದ. ನಮ್ಮ ಅಪ್ಪಾಜಿ ನಮ್ಮ ಅಕ್ಕ ಕಂಪ್ನಿಯಾಗ ಇದ್ರು. ಆಮೇಲೆ ಕಡೆ ನನ್ನ ಐಡಿ ಮಾಡಿ ಆ ಕಂಪ್ನಿಗೆ ಸೇರಿದ್ರು. ಆ ಕಂಪ್ನಿಯಾಗ ಒಂದು ಸ್ವಲ್ಪ ಹೆಚ್ಚು 100 ಮಂದಿ ಇದ್ರು. Government Job ಕೆಲಸ ಕೊಡಿಸ್ತೀನಿ, ಹೈನುಗಾರಿಕೆ, ಪಶುಸಂಘ, ನಿಗಮ ಮಂಡಳಿ, ಕೆಬಿ ಕೆಲಸ ಕೊಡಿಸ್ತೀನಿ, ನೆರಳು ಕೊರತೆ 1 ಎಕರೆಗೆ 40 ಲಕ್ಷ, ಅರ್ಧ ಎಕರೆ 20 ಲಕ್ಷ ನಮ್ಮ ಅಪ್ಪಾಜಿಗೆ ಹೇಳಿದ ಹೊರಗಡೆ ಬಂದು.
ಕಳೆದ ಬಿಜೆಪಿ ಅವಧಿಯಲ್ಲಿನ ಮುಖ್ಯಮಂತ್ರಿ ಸಚಿವಾಲಯದ ಲೆಟರ್ ಪ್ಯಾಡ್ ಬಳಕೆ ಮಾಡಿ ನಕಲಿ ಸಹಿ ಮಾಡಿ Vijayanagara ಜಿಲ್ಲೆಯೊಂದರಲ್ಲೇ 200ರಿಂದ 250 ಜನರನ್ನ ವಂಚಿಸಿದ್ದಾನೆ ಈ ಭೂಪ ಕುಮಾರಸ್ವಾಮಿ.
ನಮ್ದು ಒಂದು ಪುಟ್ಟ ಹಳ್ಳಿ ಸರ್. ನಮ್ಮ ಹಳ್ಳಿ ಬಂದು ಮೀಟಿಂಗ್ ಮಾಡಿದ್ರು. ಈ ತರ ಲೋನ್ ಕೊಡಿಸ್ತೀನಿ, ಈ ತರ ಜನರು ಕೂಡ ಈ ತರ ಅಮೌಂಟ್ ಇಸ್ಕೊಡ್ರಿ, ಈ ತರ ಡಾಕ್ಯುಮೆಂಟ್ಸ್ ಕೊಡ್ರಿ ಅಂದ್ರು. ನಾವು ಒಂದು 60 ಜನನ ಇಸ್ಕೊಟ್ಟಿವಿ ಸರ್. 4 ಲಕ್ಷ ರೂಪಾಯಿ ರೊಕ್ಕ ಇಸ್ಕೊಟ್ಟಿದೀನಿ. 3 ವರ್ಷ ಆಯ್ತು. ನನಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ.
ವಂಚಕನ ಬಣ್ಣದ ಮಾತಿಗೆ ಅಲ್ಲಾ ಬಕ್ಷಿ ಎಂಬಾತ 21 ಲಕ್ಷ, ಬಸವರಾಜ್ ಎಂಬಾತ 4 ಲಕ್ಷ ನೀಡಿದ್ದಾರೆ. ಇನ್ನು ನಮ್ಮಂತೆ ಬಹಳ ಜನ ಹಣ ನೀಡಿ ಮೋಸ ಹೋಗಿದ್ದಾರೆ ಅಂತ ಗೋಳಾಡಿದ್ದಾರೆ. ಪೊಲೀಸರು ಶೀಘ್ರದಲ್ಲೇ ವಂಚಕನನ್ನ ಅರೆಸ್ಟ್ ಮಾಡಿ ನೊಂದವರಿಗೆ ನ್ಯಾಯ ಕೊಡಿಸಬೇಕಿದೆ. K Suresh Chauhan, Republic Kannada, Vijayanagara.
ಮೋಸ ಹೋಗೋವರೆಗೂ ಎಲ್ಲಿವರೆಗೆ ಇರ್ತಾರೋ, ಮೋಸ ಮಾಡೋರು ಕೂಡ ಅಲ್ಲಿವರೆಗೆ ಇರ್ತಾರೆ ಅನ್ನುವಂಥ ಗಾದೆ ಸುಳ್ಳಲ್ಲ. ಸರ್ಕಾರಿ ಕೆಲಸ ಕೊಡಿಸೋದಾಗಿ ಹೇಳಿ ಹಣ ಪಡೆದು ಇಲ್ಲೊಬ್ಬ ಭೂಪ ನೂರಾರು ಜನರಿಗೆ ಮಕ್ಮಲ್ ಟೋಪಿ ಹಾಕಿದ್ದಾನೆ.
ಸರ್ಕಾರಿ ನೌಕರಿ ಆಸೆ ತೋರಿಸಿ ಮಕ್ಮಲ್ ಟೋಪಿ, ಲಕ್ಷ ಲಕ್ಷ ಹಣ ಕಳೆದುಕೊಂಡು ಕಣ್ಣೀರಿಟ್ಟ ಜನ. ಹೀಗೆ ದಾಖಲಾತಿ ಹಿಡಿದುಕೊಂಡು ಓಡಾಡ್ತಿರೋ ಜನ, ರಾಶಿ ರಾಶಿ ದಾಖಲೆ ತೋರಿಸಿ ನಮಗೆ ಮೋಸ ಆಗಿದೆ ಅಂತ ಅಳಲು ತೋಡಿಕೊಳ್ತಿರೋ ಮಹಿಳೆಯರು, ನಮಗೆ ನ್ಯಾಯ ಕೊಡಿಸಿ ಅಂತ ಬೇಡಿಕೊಳ್ತಿರುವ ನೊಂದವರು. ಸರ್ಕಾರಿ ಕೆಲಸ ಕೊಡ್ತೀವಿ ಅಂತ Vijayanagara ದ ನಾನಾ ಕಡೆ ಲಕ್ಷ ಲಕ್ಷ ಹಣ ಪಡೆದು ವಂಚಕರು ಪರಾರಿಯಾಗಿರೋ ಘಟನೆ ನಡೆದಿದೆ. ನಿಗಮ ಮಂಡಳಿಗಳಲ್ಲಿ ವೈಯಕ್ತಿಕ ಸಾಲ, ಕುರಿ ಮೇಕೆ ಸಾಲ ಕೊಡಿಸೋದಾಗಿ ವಂಚನೆ ಮಾಡಿರೋ Chitradurga ಮೂಲದ ಕುಮಾರಸ್ವಾಮಿ ಎಂಬತ್ತ ನಿಗಮ ಮಂಡಳಿಗಳಲ್ಲಿ ವೈಯಕ್ತಿಕ ಸಾಲ, ಕುರಿ ಮೇಕೆ ಸಾಲ ಕೊಡಿಸೋದಾಗಿ ವಂಚನೆ ಮಾಡಿದ್ದಾನೆ. ಜನರನ್ನ ನಂಬಿಸಿ ಮಕ್ಮಲ್ ಟೋಪಿ ಹಾಕಿದ್ದಾನೆ.
ನಮ್ಮ ಅಪ್ಪಾಜಿಯವರು 4 ವರ್ಷದೊಳಗ ದುರ್ಗದಲ್ಲಿ Vijayanagara ದಾಗ Sanjay Reddy office AWPL company Kumaraswamy ಆ ಕಂಪ್ನಿಯಾಗ ಇದ್ದ. ನಮ್ಮ ಅಪ್ಪಾಜಿ ನಮ್ಮ ಅಕ್ಕ ಕಂಪ್ನಿಯಾಗ ಇದ್ರು. ಆಮೇಲೆ ಕಡೆ ನನ್ನ ಐಡಿ ಮಾಡಿ ಆ ಕಂಪ್ನಿಗೆ ಸೇರಿದ್ರು. ಆ ಕಂಪ್ನಿಯಾಗ ಒಂದು ಸ್ವಲ್ಪ ಹೆಚ್ಚು 100 ಮಂದಿ ಇದ್ರು. Government Job ಕೆಲಸ ಕೊಡಿಸ್ತೀನಿ, ಹೈನುಗಾರಿಕೆ, ಪಶುಸಂಘ, ನಿಗಮ ಮಂಡಳಿ, ಕೆಬಿ ಕೆಲಸ ಕೊಡಿಸ್ತೀನಿ, ನೆರಳು ಪಡೆದ ಒಂದ್ ಎಕರೆಗೆ 40 ಲಕ್ಷ, ಅರ್ಧ ಎಕರೆ 20 ಲಕ್ಷ ನಮ್ಮ ಅಪ್ಪಾಜಿಗೆ ಹೇಳಿದ ಹೊರಗಡೆ ಬಂದು.
ಕಳೆದ ಬಿಜೆಪಿ ಅವಧಿಯಲ್ಲಿನ ಮುಖ್ಯಮಂತ್ರಿ ಸಚಿವಾಲಯದ ಲೆಟರ್ ಪ್ಯಾಡ್ ಬಳಕೆ ಮಾಡಿ ನಕಲಿ ಸಹಿ ಮಾಡಿ Vijayanagara ಜಿಲ್ಲೆಯೊಂದರಲ್ಲೇ 200ರಿಂದ 250 ಜನರನ್ನ ವಂಚಿಸಿದ್ದಾನೆ ಈ ಭೂಪ ಕುಮಾರಸ್ವಾಮಿ.
ನಮ್ದು ಒಂದು ಪುಟ್ಟ ಹಳ್ಳಿ ಸರ್. ನಮ್ಮ ಹಳ್ಳಿ ಬಂದು ಮೀಟಿಂಗ್ ಮಾಡಿದ್ರು. ಈ ತರ ಲೋನ್ ಕೊಡಿಸ್ತೀನಿ, ಈ ತರ ಜನರು ಕೂಡ ಈ ತರ ಅಮೌಂಟ್ ಇಸ್ಕೊಡ್ರಿ, ಈ ತರ ಡಾಕ್ಯುಮೆಂಟ್ಸ್ ಕೊಡ್ರಿ ಅಂದ್ರು. ನಾವು ಒಂದು 60 ಜನನ ಇಸ್ಕೊಟ್ಟಿವಿ ಸರ್. 4 ಲಕ್ಷ ರೂಪಾಯಿ ರೊಕ್ಕ ಇಸ್ಕೊಟ್ಟಿದೀನಿ. 3 ವರ್ಷ ಆಯ್ತು. ನನಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ.
ವಂಚಕನ ಬಣ್ಣದ ಮಾತಿಗೆ ಅಲ್ಲಾ ಬಕ್ಷಿ ಎಂಬಾತ 21 ಲಕ್ಷ, ಬಸವರಾಜ್ ಎಂಬಾತ 4 ಲಕ್ಷ ನೀಡಿದ್ದಾರೆ. ಇನ್ನು ನಮ್ಮಂತೆ ಬಹಳ ಜನ ಹಣ ನೀಡಿ ಮೋಸ ಹೋಗಿದ್ದಾರೆ ಅಂತ ಗೋಳಾಡಿದ್ದಾರೆ. ಪೊಲೀಸರು ಶೀಘ್ರದಲ್ಲೇ ವಂಚಕನನ್ನ ಅರೆಸ್ಟ್ ಮಾಡಿ ನೊಂದವರಿಗೆ ನ್ಯಾಯ ಕೊಡಿಸಬೇಕಿದೆ. K Suresh Chauhan, Republic Kannada, Vijayanagara.
ಮೋಸ ಹೋಗೋವರೆಗೂ ಎಲ್ಲಿವರೆಗೆ ಇರ್ತಾರೋ, ಮೋಸ ಮಾಡೋರು ಕೂಡ ಅಲ್ಲಿವರೆಗೆ ಇರ್ತಾರೆ ಅನ್ನುವಂಥ ಗಾದೆ ಸುಳ್ಳಲ್ಲ. ಸರ್ಕಾರಿ ಕೆಲಸ ಕೊಡಿಸೋದಾಗಿ ಹೇಳಿ ಹಣ ಪಡೆದು ಇಲ್ಲೊಬ್ಬ ಭೂಪ ನೂರಾರು ಜನರಿಗೆ ಮಕ್ಮಲ್ ಟೋಪಿ ಹಾಕಿದ್ದಾನೆ.
ಸರ್ಕಾರಿ ನೌಕರಿ ಆಸೆ ತೋರಿಸಿ ಮಕ್ಮಲ್ ಟೋಪಿ, ಲಕ್ಷ ಲಕ್ಷ ಹಣ ಕಳೆದುಕೊಂಡು ಕಣ್ಣೀರಿಟ್ಟ ಜನ. ಹೀಗೆ ದಾಖಲಾತಿ ಹಿಡಿದುಕೊಂಡು ಓಡಾಡ್ತಿರೋ ಜನ, ರಾಶಿ ರಾಶಿ ದಾಖಲೆ ತೋರಿಸಿ ನಮಗೆ ಮೋಸ ಆಗಿದೆ ಅಂತ ಅಳಲು ತೋಡಿಕೊಳ್ತಿರೋ ಮಹಿಳೆಯರು, ನಮಗೆ ನ್ಯಾಯ ಕೊಡಿಸಿ ಅಂತ ಬೇಡಿಕೊಳ್ತಿರುವ ನೊಂದವರು. ಸರ್ಕಾರಿ ಕೆಲಸ ಕೊಡ್ತೀವಿ ಅಂತ Vijayanagara ದ ನಾನಾ ಕಡೆ ಲಕ್ಷ ಲಕ್ಷ ಹಣ ಪಡೆದು ವಂಚಕರು ಪರಾರಿಯಾಗಿರೋ ಘಟನೆ ನಡೆದಿದೆ. ನಿಗಮ ಮಂಡಳಿಗಳಲ್ಲಿ ವೈಯಕ್ತಿಕ ಸಾಲ, ಕುರಿ ಮೇಕೆ ಸಾಲ ಕೊಡಿಸೋದಾಗಿ ವಂಚನೆ ಮಾಡಿರೋ Chitradurga ಮೂಲದ ಕುಮಾರಸ್ವಾಮಿ ಎಂಬಾತ ನಿಗಮ ಮಂಡಳಿಗಳಲ್ಲಿ ವೈಯಕ್ತಿಕ ಸಾಲ, ಕುರಿ ಮೇಕೆ ಸಾಲ ಕೊಡಿಸೋದಾಗಿ ವಂಚನೆ ಮಾಡಿದ್ದಾನೆ. ಜನರನ್ನ ನಂಬಿಸಿ ಮಕ್ಮಲ್ ಟೋಪಿ ಹಾಕಿದ್ದಾನೆ.
ನಮ್ಮ ಅಪ್ಪಾಜಿಯವರು 4 ವರ್ಷದೊಳಗ ದುರ್ಗದಲ್ಲಿ Vijayanagara ದಾಗ Sanjay Reddy office AWPL company Kumaraswamy ಆ ಕಂಪ್ನಿಯಾಗ ಇದ್ದ. ನಮ್ಮ ಅಪ್ಪಾಜಿ ನಮ್ಮ ಅಕ್ಕ ಕಂಪ್ನಿಯಾಗ ಇದ್ರು. ಆಮೇಲೆ ಕಡೆ ನನ್ನ ಐಡಿ ಮಾಡಿ ಆ ಕಂಪ್ನಿಗೆ ಸೇರಿದ್ರು. ಆ ಕಂಪ್ನಿಯಾಗ ಒಂದು ಸ್ವಲ್ಪ ಹೆಚ್ಚು 100 ಮಂದಿ ಇದ್ರು. Government Job ಕೆಲಸ ಕೊಡಿಸ್ತೀನಿ, ಹೈನುಗಾರಿಕೆ, ಪಶುಸಂಘ, ನಿಗಮ ಮಂಡಳಿ, ಕೆಬಿ ಕೆಲಸ ಕೊಡಿಸ್ತೀನಿ, ನೆರಳು ಪಡೆದ ಒಂದ್ ಎಕರೆಗೆ 40 ಲಕ್ಷ, ಅರ್ಧ ಎಕರೆ 20 ಲಕ್ಷ ನಮ್ಮ ಅಪ್ಪಾಜಿಗೆ ಹೇಳಿದ ಹೊರಗಡೆ ಬಂದು.
ಕಳೆದ ಬಿಜೆಪಿ ಅವಧಿಯಲ್ಲಿನ ಮುಖ್ಯಮಂತ್ರಿ ಸಚಿವಾಲಯದ ಲೆಟರ್ ಪ್ಯಾಡ್ ಬಳಕೆ ಮಾಡಿ ನಕಲಿ ಸಹಿ ಮಾಡಿ Vijayanagara ಜಿಲ್ಲೆಯೊಂದರಲ್ಲೇ 200ರಿಂದ 250 ಜನರನ್ನ ವಂಚಿಸಿದ್ದಾನೆ ಈ ಭೂಪ ಕುಮಾರಸ್ವಾಮಿ.
ನಮ್ದು ಒಂದು ಪುಟ್ಟ ಹಳ್ಳಿ ಸರ್. ನಮ್ಮ ಹಳ್ಳಿ ಬಂದು ಮೀಟಿಂಗ್ ಮಾಡಿದ್ರು. ಈ ತರ ಲೋನ್ ಕೊಡಿಸ್ತೀನಿ, ಈ ತರ ಜನರು ಕೂಡ ಈ ತರ ಅಮೌಂಟ್ ಇಸ್ಕೊಡ್ರಿ, ಈ ತರ ಡಾಕ್ಯುಮೆಂಟ್ಸ್ ಕೊಡ್ರಿ ಅಂದ್ರು. ನಾವು ಒಂದು 60 ಜನನ ಇಸ್ಕೊಟ್ಟಿವಿ ಸರ್. 4 ಲಕ್ಷ ರೂಪಾಯಿ ರೊಕ್ಕ ಇಸ್ಕೊಟ್ಟಿದೀನಿ. 3 ವರ್ಷ ಆಯ್ತು. ನನಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ.
ವಂಚಕನ ಬಣ್ಣದ ಮಾತಿಗೆ ಅಲ್ಲಾ ಬಕ್ಷಿ ಎಂಬಾತ 21 ಲಕ್ಷ, ಬಸವರಾಜ್ ಎಂಬಾತ 4 ಲಕ್ಷ ನೀಡಿದ್ದಾರೆ. ಇನ್ನು ನಮ್ಮಂತೆ ಬಹಳ ಜನ ಹಣ ನೀಡಿ ಮೋಸ ಹೋಗಿದ್ದಾರೆ ಅಂತ ಗೋಳಾಡಿದ್ದಾರೆ. ಪೊಲೀಸರು ಶೀಘ್ರದಲ್ಲೇ ವಂಚಕನನ್ನ ಅರೆಸ್ಟ್ ಮಾಡಿ ನೊಂದವರಿಗೆ ನ್ಯಾಯ ಕೊಡಿಸಬೇಕಿದೆ. K Suresh Chauhan, Republic Kannada, Vijayanagara.